ಹಾಯ್, ಹಲೋ, ನಮಸ್ಕಾರ, welcome back to my YouTube channel. ಯಾರು ನನ್ನ ವಿಡಿಯೋ ನೋಡ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿನ್ನೆ ನಮ್ಮ RCB Mumbai ಮೇಲೆ ಗೆದ್ದು ಹೆಂಗೋ ಮಾನ ಮರ್ಯಾದೆ ಉಳಿಸ್ಕೊ ಬಂದಿದೆ. ಕಂಟಿನ್ಯೂಟ್ ಆಗಿ ಐದು ಮ್ಯಾಚ್ಗಳನ್ನ ಸೋತಿ ನಂತರ ಲಾಸ್ಟ್ ಮ್ಯಾಚ್ ಸಹ ಸೋಲುತ್ತೇನೋ ಅಂತ ಅನ್ಕೊಂಡು, ಆದ್ರೂ ಲಾಸ್ಟ್ ಮೂಮೆಂಟ್ ಅಲ್ಲಿ 11 ರನ್ಗಳಿಂದ ಗೆದ್ದಿರೋದು. ಇದೇ ತರ ಬ್ಯಾಟಿಂಗ್ ನ ಏನಾದ್ರೂ ಹೋದ್ ಮ್ಯಾಚ್ ಅಲ್ಲಿ ಆಡ್ಬಿಟ್ಟಿದ್ರೆ ಇವಾಗ ಎಲಿಮಿನೇಟರ್ ಆರಾಮಾಗಿ ಆಡ್ಬೋದಿತ್ತು. ಆದ್ರೆ ಎಲ್ಲಾನು ಅವರೇ ಹಾಳು ಮಾಡ್ಕೊಂಡು, ನಮ್ಮ ಬೆಂಗಳೂರಲ್ಲಿ ಗೆಲ್ಲುವಂತ ಮ್ಯಾಚ್ ಎರಡನ್ನ ಅವರೇ ಹಾಳು ಮಾಡ್ಕೊಂಡು ಇವಾಗ ಟೂರ್ನಿಯಿಂದ ಔಟ್ ಆಗಿದ್ದಾರೆ. ಅದ್ರ ಬಗ್ಗೆ ಇವಾಗ ಹೇಳ್ತಾ ಹೋದ್ರೆ ಏನು ಪ್ರಯೋಜನಕ್ಕೆ ಬರಲ್ಲ. ಇನ್ನು ನೆಕ್ಸ್ಟ್ ವರ್ಷನೇ ನಮ್ಮ RCB ಯಾವ ತರ ಪರ್ಫಾರ್ಮೆನ್ಸ್ ನೀಡುತ್ತೆ ಅಂತ ಅವಾಗ ಅನ್ಕೋಬೇಕು. ನೋಡೋಣ, ಅಲ್ಲಿವರೆಗೂ ಇನ್ನ ತುಂಬಾ ದಿನಗಳಿದೆ, ತುಂಬಾ ವರ್ಷಗಳು ಇದೆ, ಯಾವಾಗ ಯಾವ ತರ ಇನ್ನ ಪರ್ಫಾರ್ಮೆನ್ಸ್ ನ ಕೊಡ್ತಾರೆ ಅಂತ. ಹಾಗೆ ಇವಾಗ ನಮ್ಮ WPL ನಲ್ಲಿ ಎಲ್ಲಾ ಸೀಸನ್ ಕಂಟಿನ್ಯೂಟಿ ಆಗಿ ಫೈನಲ್ಗೆ ಹೋಗಿರೋದು ಅಂದ್ರೆ ಒಂದೇ ಟೀಮು, ಅದು ಡೆಲ್ಲಿ ಕ್ಯಾಪಿಟಲ್ಸ್. 3 ವರ್ಷನೂ ಡೈರೆಕ್ಟ್ ಫೈನಲ್ ಹೋಗ್ತಾರೆ, ಆದ್ರೆ ಫೈನಲ್ ಮ್ಯಾಚ್ ಸೋತಿ ಕಪ್ ಗೆಲ್ಲಲ್ಲ. ಅದೊಂದೇ ಅವ್ರಿಗೆ ಪ್ರಾಬ್ಲಮ್. 2023 WPL ಅವಾಗ್ಲೂ ಸಹ ಡೈರೆಕ್ಟ್ ಫೈನಲ್ಗೆ ಹೋಗ್ತಾರೆ, ಮುಂಬೈ ಮೇಲೆ ಸೋಲ್ತಾರೆ. ಮುಂಬೈ ಮೊದಲ ಬಾರಿಗೆ WPL ನ ಕಪ್ ನ ಗೆಲ್ತಾರೆ. ಅದಾದ ನಂತರ 24 ಅಲ್ಲಿ ಡೆಲ್ಲಿ ಡೈರೆಕ್ಟ್ ಹೋಗ್ತಾರೆ. ಅದರಲ್ಲದೆ ನಮ್ಮ RCB ಮತ್ತೆ ಮುಂಬೈ ಅವರು ಆಡಿ, ಅದಾದ ನಂತರ ನಮ್ಮ RCB ಫೈನಲ್ಗೆ ಹೋಗುತ್ತೆ. ಅಲ್ಲೂ ಸಹ RCB DC ಮೇಲೆ ಹೊಡೆದು ಚೊಚ್ಚಲ ಬಾರಿಗೆ ನಮ್ಮ RCB ಕಪ್ನ ಗೆಲ್ಲೋದು. ಅದಾದ ನಂತರ ಇವಾಗ DC ಅವರು ಮತ್ತೆ ಫೈನಲ್ಗೆ ಹೋಗಿದ್ದಾರೆ. ಆದ್ರೆ ಇವಾಗ ಬಂದ್ರಂತ ಎರಡು ಟೀಮ್ಗಳಲ್ಲಿ ಇವಾಗ ಪ್ರೆಸೆಂಟ್ ಆಗಿ ಫಸ್ಟ್ ಟೈಮ್ ಎಲಿಮಿನೇಟರ್ಗೆ ಎಂಟ್ರಿ ಕೊಟ್ಟಿರೋದು ಅಂದ್ರೆ ಗುಜರಾತ್ ಟೈಟನ್. 2 ವರ್ಷನೂ ಸಹ ಇರ್ಲಿಲ್ಲ, ಆದ್ರೆ ಇವಾಗ ಹೋಗಿರೋದು ಗುಜರಾತ್ ಟೈಟನ್ಸ್. ಹಾಗೆ ನನ್ನ ಪ್ರಕಾರ ಪಕ್ಕ ಎಲಿಮಿನೇಟರ್ ಅಲ್ಲಿ GT ಅವರು ಹೊಡಿತಾರೆ, ಮತ್ತೆ ಫೈನಲ್ಗೆ ಹೋಗಿ ಈ ಸಲ ಕಪ್ನ ಗೆಲ್ಲೋದು DC ಅಂತ ನನಗೆ ಅನಿಸ್ತಾ ಇದೆ. 2 ವರ್ಷನೂ ಸಹ ಹೋಗಿ ಅವರು ತುಂಬಾ ಅನುಭವಿಸ್ಬಿಟ್ಟಿದ್ದಾರೆ, ಕಪ್ಪು ಗೆಲ್ದನೆ ಬಂದಿದ್ದಾರೆ. ಲಾಸ್ಟ್ ಮೂಮೆಂಟ್ ಗಂಟನೂ ಹೋಯ್ತಾರೆ. ಅದೇ ಲಾಸ್ಟ್ ಮೂಮೆಂಟ್ ಅಲ್ಲಿ ನಾವು ಅಂತೀವಲ್ಲ, ಕೈಗೆ ಬಂದಿತ್ತು ಬಾಯಿಗೆ ಸಿಗಲ್ಲ ಅಂತ, ಅದೇ ರೀತಿ DC ಅವ್ರಿಗೂ ಸಹ ಆಗಿರೋದು. ಲಾಸ್ಟ್ ಮೂಮೆಂಟ್ ಗಂಟ ಹೋಯ್ತಾರೆ, ಆದ್ರೆ ಲಾಸ್ಟ್ ಅಲ್ಲಿ ಅವ್ರಿಗೆ ಕಪ್ಪು ಸಿಗ್ತಾ ಇಲ್ಲ. ನನ್ನ ಪ್ರಕಾರ ಈ ಸಲ ಮೂರನೇ ಸಲ ಹೋಗಿದ್ದಾರೆ ಡೈರೆಕ್ಟ್ ಆಗಿ, ಹಾಗೆ ಮೂರನೇ ಸಲ ಮುಕ್ತಾಯ ಮಾಡುವಂತ ಸಾಧ್ಯತೆಗಳು ಇದೆ. ಹಾಗೆ ಬ್ಯಾಟಿಂಗ್ ಅಂಡ್ ಬೌಲಿಂಗ್ ಲೈನ್ ಅಂತೂ ಅದ್ದೂರಿಗೆ ಐತೆ. ಹಾಗೆ ಇವಾಗ ನಡೆಯುವಂತ ಎಲಿಮಿನೇಟರ್ ವೆರಿ ವೆರಿ ಇಂಪಾರ್ಟೆಂಟ್. ಆ ಎರಡು ಟೀಮ್ ಅಲ್ಲಿ GT ಅವರು ಕ್ವಾಲಿಫೈ ಆಗ್ತಾರೆ. ಹಾಗೆ GT ಮತ್ತೆ DC ಎರಡು ಸಹ ಮ್ಯಾಚ್ ನಡೆಯುತ್ತೆ. ಹಾಗೆ ಈ ಮ್ಯಾಚ್ ಅಲ್ಲಿ ಪಕ್ಕ DC ಅವರು ವಿನ್ ಆಗ್ತಾರೆ. ಹಾಗೆ ಚೊಚ್ಚಲ ಬಾರಿಗೆ ಕಪ್ನ ಗೆಲ್ತಾರೆ ಅಂತ ನಂಗೆ ಅನಿಸ್ತಾ ಇದೆ. ನೋಡೋಣ ಏನಾಗುತ್ತೆ ಅಂತ. ಮ್ಯಾಚ್ ಅಂತೂ ಇನ್ನು 3 ದಿನದೊಳಗೆ ಪೂರ್ತಿ ರಿಸಲ್ಟ್ ಬಂದ್ಬಿಡುತ್ತೆ. ಹಾಗೆ ನಾಳೆ ನಡೀತಾ ಇರೋದು ಮೊದಲನೇ ಎಲಿಮಿನೇಟರ್ WPL ನ ಮ್ಯಾಚ್, MI versus Gujarat Titan. ಅದಾದ ನಂತರ ಒಂದಿನ ಗ್ಯಾಪ್ ಬಿಟ್ಟು 15ನೇ ತಾರೀಕು ನಡೆಯೋದು WPL ನ ಫೈನಲ್, ನನಗೆ ಇದು ಸ್ಟ್ರಾಂಗ್ ಆಗಿ ಅನ್ನಿಸ್ತಾ ಇರೋದು, ಈ ಸಲ DC ಅವರು ಹೊಡಿತಾರೆ. ನೋಡೋಣ, ನನ್ನ ಪ್ರಕಾರ ಈ Prediction ಏನಾಗುತ್ತೆ ಅಂತ. ಹಾಗೆ ನಿಮ್ಮ ಪ್ರಕಾರ ಈ ವರ್ಷ ಯಾವ ವುಮೆನ್ಸ್ ಟೀಮ್ ಕಪ್ ನ ಗೆಲ್ಬಹುದು? ಅಂದ್ರೆ ಈ ಮೂರು ಟೀಮ್ ಅಲ್ಲಿ DC, MI, Gujarat Titan, ಈ ಮೂರು ಟೀಮ್ಗಳಲ್ಲಿ ಯಾರು WPL ನ ಕಪ್ ನ ಗೆಲ್ತಾರೆ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಹಾಗೆ ನನ್ನ Prediction ನ ಪ್ರಕಾರ ಫೈನಲ್ ಗೆ ಪಕ್ಕ GT ಮತ್ತೆ DC ಅವರು ಆಡೇ ಆಡ್ತಾರೆ, ಮತ್ತೆ DC ಅವರು ಈ ಸಲ ಕಪ್ ನ ಗೆಲ್ತಾರೆ ಅಂತ ನನ್ನ Prediction. ನೋಡೋಣ ಏನಾಗುತ್ತೆ ಅಂತ. ಹಾಗೆ ಇದೇ ತರ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ, ಮತ್ತೆ ವಂದನೆಗಳು.